Hey guys, welcome back to my channel. ಇವತ್ತು ನಾನು ಬಂದಿರೋದು ಮೀಶೋದಿಂದ ಪರ್ಚೇಸ್ ಮಾಡಿರುವ ತುಂಬ ಒಳ್ಳೆ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡಬಹುದಾದ meesho kurti ಸೆಟ್ ಕಲೆಕ್ಷನ್ನೊಂದಿಗೆ. ಸೊ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ ಹಾಗೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುವವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕನನ್ನು ಆನ್ ಮಾಡಿ ಇಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ಫಸ್ಟಿಗೆ ನಾನು ಓಪನ್ ಮಾಡ್ತಾ ಇರೋದು ಇದು ಸೆಮಿ ಸ್ಟಿಚ್ಡ್ ಸ್ಯೂಟ್. ಇದು ತುಂಬ ಚೆನ್ನಾಗಿತ್ತು ಪಿಕ್ಚರ್ನಲ್ಲಿ. ಸೊ ಅದರಿಂದ ಆರ್ಡರ್ ಮಾಡಿದ್ದೆ. ಸೊ ಪಾರ್ಟಿ ವೇರ್ ಆಗಿ ಎಲ್ಲ ವೇರ್ ಮಾಡ್ಬೋದು. ತುಂಬ ಒಳ್ಳೆ ಗ್ರ್ಯಾಂಡ್ ಲುಕ್ನಲ್ಲಿ ಬಂದಿದೆ, ನೋಡ್ಬೋದು, ತುಂಬ ಚೆನ್ನಾಗಿದೆ. ಸೊ ಕಲರ್ ವೈಸ್ ಆದ್ರೂ ಕ್ವಾಲಿಟಿ ವೈಸ್ ಆದ್ರೂ ತುಂಬ ಬ್ಯೂಟಿಫುಲ್ ಆಗಿ ಇದೆ. ಇದರ ಪ್ಯಾಂಟ್ ನೋಡ್ಬೋದು, ಹೀಗೆ ಸ್ಟಿಚ್ ಆಗಿ ಬಂದಿರೋದು, ಪಲಾಜೋ ಟೈಪ್ನಲ್ಲಿ ಬಂದಿದೆ. ಸೊ ಇದರಲ್ಲಿ ನಿಮಗೆ ಕುರ್ತಿಯನ್ನು ಮಾತ್ರ ಸ್ಟಿಚ್ ಮಾಡಿದರೆ ಸಾಕು. ನೆಕ್ಸ್ಟ್ ಇದರ ದುಪಟ್ಟ ನೋಡ್ಬೋದು ಗೈಸ್, ಹೀಗೆ ಬಂದಿದೆ. ಸೊ ತುಂಬ ಒಳ್ಳೆ ಲೆಂತ್ನಲ್ಲಿ ಹಾಗೂ ವಿಡ್ತ್ನಲ್ಲಿ ತುಂಬ ಒಳ್ಳೆ ಗ್ರ್ಯಾಂಡ್ ಲುಕ್ನಲ್ಲಿ ಬಂದಿರುವ ದುಪಟ್ಟ ಇದು. ಸೊ ಇದನ್ನು ನೀವು ಪರ್ಚೇಸ್ ಮಾಡಿದರೆ ರಿಟರ್ನ್ ಮಾಡೋದೇ ಇಲ್ಲ, ಅಷ್ಟು ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ. ಈ ಥರದಲ್ಲಿ ನೀವು ಶಾಪ್ನಲ್ಲೆಲ್ಲ ಕೇಳಿದರೆ ಮಿನಿಮಮ್ ಇದಕ್ಕೆ two thousand three thousand rupees ಹೇಳ್ತಾರೆ, ಅಷ್ಟು ಒಳ್ಳೆ ಗ್ರ್ಯಾಂಡ್ ಲುಕ್ನಲ್ಲಿ ಬಂದಿದೆ. ಮತ್ತು ಗೈಸ್, ಇದನ್ನೀಗ ಆಲ್ರೆಡಿ ಒನ್ ಕೆ ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ, four point two star rating ಹಾಗೂ ಕಸ್ಟಮರ್ ಫೀಡ್ಬ್ಯಾಕಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಸೊ ಇದರ ಕುರ್ತಿ ನೋಡ್ಬೋದು ಗೈಸ್, ಹೀಗೆ ಬಂದಿದೆ. ಇದನ್ನು ನಿಮಗೆ ಎಷ್ಟು ಶೇಪ್ ಬೇಕಾಗುತ್ತೆ ಮತ್ತು ನಿಮ್ಮ ಸೈಜ್ ವೈಸ್ ಆಗಿ ಇದನ್ನು ಸ್ಟಿಚ್ ಮಾಡಿಸ್ಬೋದು. ಮತ್ತು ಗೈಸ್, ಇದು ಗೋಲ್ಡ್ ಕ್ಯಾಟಗರಿಯಲ್ಲಿ ಬಂದಿರುವ ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿರುವ ಸೆಮಿ ಸ್ಟಿಚ್ ಸೂಟ್ ಇದು. ಸೊ ಇದರಲ್ಲಿ ತುಂಬ ಕಲರ್ಸ್ ಕೂಡ ಅವೈಲೇಬಲ್ ಆಗಿದೆ. ಪರ್ಪಲ್, ಗ್ರೀನ್, ಗ್ರೇ ಮತ್ತು ಒಂದು ಲೈಟ್ ಗ್ರೀನ್ ಕಲರ್ ಮತ್ತು ಒಂದು ಆರೆಂಜ್ ಕಲರ್ ಕೂಡ ಅವೈಲೇಬಲ್ ಆಗಿದೆ. ಎಲ್ಲ ಕಲರ್ಸ್ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಇದು ನೋಡ್ಬೋದು ಗೈಸ್, ತುಂಬ ಒಳ್ಳೆ ಗ್ರ್ಯಾಂಡ್ ಲುಕ್ನಲ್ಲಿ ಬಂದಿದೆ. ಲೈನಿಂಗ್ ಎಲ್ಲ ಅವೈಲೇಬಲ್ ಆಗಿದೆ. ಸ್ಟಿಚ್ ಮಾಡಿಸ್ಲಿಕ್ಕೂ ಕೂಡ ತುಂಬ ಈಸಿಯಾಗಿ ನಮಗೆ ಇಷ್ಟವಾದ ಸೈಜ್ನಲ್ಲಿ ಸ್ಟಿಚ್ ಮಾಡಿಸ್ಬೋದು. ಸ್ಲೀವ್ಸ್ ಎಲ್ಲ ನೋಡ್ಬೋದು, ಹೀಗೆ ಫುಲ್ ಸ್ಲೀವ್ನಲ್ಲಿ ಬಂದಿದೆ. ಸೊ ರೇಟ್ ಅಂತೂ ಗೈಸ್ ತುಂಬ ಅಂದರೆ ತುಂಬ ಕಡಿಮೆ ರೇಟ್ಗೆ ಇದು ಮೀಶೋದಲ್ಲಿ ಸಿಗ್ತಾ ಇದೆ. ಬರೀ ಏಳ್ನೂರ ನಲವತ್ನಾಲ್ಕು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಏಳ್ನೂರ ತೊಂಬತ್ತೊಂದು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ನೋಡ್ಬೋದು ಗೈಸ್, ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಗ್ರ್ಯಾಂಡ್ ಲುಕ್ನಲ್ಲಿ ಬಂದಿದೆ. ಪಾರ್ಟಿ ವೇರ್ ಆಗಿ ಎಲ್ಲ ವೇರ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಗೈಸ್, ಈ ಒಂದು ಕುರ್ತಿ ಉಂಟಲ್ಲ, ಇದನ್ನು ಮಾತ್ರ ಸ್ಟಿಚ್ ಮಾಡಿಸಿದರೆ ಸಾಕು. ಇದರಲ್ಲಿ ಬಂದಿರುವ ಪ್ಯಾಂಟ್ ಹಾಗೂ ದುಪ್ಪಟ್ಟ ಎಲ್ಲ ಸ್ಟಿಚ್ ಆಗಿಯೇ ಬಂದಿದೆ. ಇದನ್ನು ನಿಮಗೆ ನಿಮ್ಮ ಸೈಜ್ ನೋಡಿಬಿಟ್ಟು ಕರೆಕ್ಟಾಗಿ ನಿಮಗೆ ಸ್ಟಿಚ್ ಮಾಡಿಸ್ಬೋದು. ಸೊ ತುಂಬ ಒಳ್ಳೆ ಲೆಂತ್ನಲ್ಲಿ ಬಂದಿರುವ ಕುರ್ತಿ ಇದು, ಕಾಫ್ ಲೆಂತ್ವರೆಗೆ ಬಂದಿದೆ. ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಷ್ಟವಾಗಿದ್ದರೆ ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಬೋದು. ಇದನ್ನು ನೀವು ಪರ್ಚೇಸ್ ಮಾಡಿದರೆ ರಿಟರ್ನ್ ಮಾಡೋದೇ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿ ಇದೆ. ಸೊ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ನೆಕ್ಸ್ಟ್ ಕುರ್ತಿ ಸೆಟ್ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಕುರ್ತಿ ಸೆಟ್ ನೋಡ್ಬೋದು. ಇದು ಟೂ ಪೀಸ್ ಕುರ್ತಿ ಸೆಟ್. ಇದು ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಲರ್ ವೈಸ್ ಆದ್ರೂ ಕ್ವಾಲಿಟಿ ವೈಸ್ ಆದ್ರೂ ತುಂಬ ಬ್ಯೂಟಿಫುಲ್ ಆಗಿ ಇದೆ. ಕಾಲೇಜ್ ವೇರ್ ಆಗಿ ಆಫೀಸ್ ವೇರ್ ಆಗಿ ಎಲ್ಲ ತುಂಬ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದಾದ ಕುರ್ತಿ ಸೆಟ್ ಇದು. ಸೊ ಇದರಲ್ಲಿ ತುಂಬ ಸೈಜ್ ಕೂಡ ಅವೈಲೇಬಲ್ ಆಗಿದೆ. ಎಮ್ ಟು ಡಬಲ್ ಎಕ್ಸ್ ವರೆಗೆ ಸೈಜ್ ಕೂಡ ಅವೈಲೇಬಲ್ ಆಗಿದೆ. ನಾನು ಈಗ ಇದರಲ್ಲಿ ಎಮ್ ಸೈಜನ್ನು ಪರ್ಚೇಸ್ ಮಾಡಿದ್ದೇನೆ. ಇದರ ಸ್ಲೀವ್ಸ್ ಎಲ್ಲ ನೋಡ್ಬೋದು, ಹೀಗೆ ತ್ರೀ ಫೋರ್ತ್ ಸ್ಲೀವ್ಸ್ನಲ್ಲಿ ಬಂದಿದೆ. ನೆಕ್ ಟೈಪ್ ಹೀಗೆ ವಿ ನೆಕ್ ಶೇಪ್ನಲ್ಲಿ ಬಂದಿದೆ. ಸೊ ತುಂಬ ಚೆನ್ನಾಗಿ ಇದೆ, ತುಂಬ ಒಳ್ಳೆ ಲೆಂತ್ನಲ್ಲಿ ಬಂದಿದೆ, ಕಾಫ್ ಲೆಂತ್ವರೆಗೆ. ಸೊ ಈ ಕುರ್ತಿಯ ಬ್ಯಾಕ್ ಸೈಡ್ ನೋಡ್ಬೋದು ಗೈಸ್, ಹೀಗೆ ಬಂದಿರೋದು. ನೆಕ್ಸ್ಟ್ ಇದರ ಬಾಟಮ್ ವೇರ್ ನೋಡ್ಬೋದು, ಪಲಾಜೋ ಟೈಪ್ನಲ್ಲಿ ಬಂದಿದೆ. ಸೊ ಅದರಿಂದ ವೇರ್ ಮಾಡುವಾಗ ತುಂಬ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದು. ಸೊ ಇದನ್ನೀಗ ಆಲ್ರೆಡಿ ತುಂಬ ಮಂದಿ ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ, ಫೋರ್ ಸ್ಟಾರ್ ರೇಟಿಂಗ್ ಹಾಗೂ ಕಸ್ಟಮರ್ ಫೀಡ್ಬ್ಯಾಕಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ.
ಸೊ ನೆಕ್ಸ್ಟ್ ಇದನ್ನು ವೇರ್ ಮಾಡಿದಾಗ ನೋಡ್ಬೋದು ಗೈಸ್, ಹೀಗೆ ಇದೆ. ಸೊ ತುಂಬ ಚೆನ್ನಾಗಿದೆ, ತುಂಬ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದು, ನೋಡಲಿಕ್ಕೂ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಇದರ ನೆಕ್ ಟೈಪ್ ಎಲ್ಲ ನೋಡ್ಬೋದು, ಹೀಗೆ ವಿ ನೆಕ್ ಶೇಪ್ನಲ್ಲಿ ಬಂದಿದೆ. ಬ್ಯಾಕ್ ಸೈಡಲ್ಲಿ ಹೀಗೆ ಬಂದಿರೋದು. ಸೊ ಈ ಕುರ್ತಿ ಸೆಟ್ನ ಕಲರ್ ನೋಡ್ಬೋದು ಗೈಸ್, ಪರ್ಪಲ್ ಹಾಗೂ ಬೀಜ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಸೊ ಅದರಿಂದ ತುಂಬ ಚೆನ್ನಾಗಿ ಇದೆ, ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಇದರಲ್ಲಿ ಎರಡು ಮೂರು ಕಲರ್ಸ್ ಕೂಡ ಅವೈಲೇಬಲ್ ಆಗಿದೆ, ಅದರ ಲಿಂಕನ್ನು ಕೂಡ ಹಾಕಿರ್ತೇನೆ. ಸೊ ಇಷ್ಟವಾದ ಕಲರನ್ನು ನಿಮಗೆ ಚೂಸ್ ಮಾಡ್ಬೋದು. ಸೊ ಈ ಕುರ್ತಿ ಸೆಟ್ನ ರೇಟ್ ಉಂಟಲ್ಲ ಗೈಸ್, ತುಂಬ ಕಡಿಮೆ ಇದೆ, ತುಂಬ ಒಳ್ಳೆಯ ರಯಾನ್ ಫ್ಯಾಬ್ರಿಕ್ನಲ್ಲಿ ಬಂದಿದೆ. ಸೊ ಇದರ ರೇಟ್ ಎಷ್ಟಿದೆ ಅಂತ ನೋಡೋಣ. ಬರೀ ಮುನ್ನೂರ ಮೂವತ್ತೆಂಟು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಮುನ್ನೂರ ಐವತ್ನಾಲ್ಕು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರೋದು ಇದು ಪಿನಾಫೋ ಮ್ಯಾಕ್ಸಿ ಡ್ರೆಸ್ ಇದು. ಸೊ ತುಂಬ ಚೆನ್ನಾಗಿದೆ ಗೈಸ್, ಪಿಕ್ಚರ್ನಲ್ಲಿ ನನಗೆ ತುಂಬ ಇಷ್ಟ ಆಗಿತ್ತು ಮತ್ತು ಶಾರ್ಟ್ಸ್ನಲ್ಲಿ ರೀಲ್ಸ್ನಲ್ಲೆಲ್ಲ ತುಂಬ ವೈರಲ್ ಆಗಿರುವ ಒಂದು ಡ್ರೆಸ್ ಇದು. ಸೊ ತುಂಬ ಚೆನ್ನಾಗಿದೆ. ಇದನ್ನೀಗ ಫುಲ್ಲಾಗಿ ಓಪನ್ ಮಾಡಿ ತೋರಿಸ್ತೇನೆ. ಇದರಲ್ಲಿ ತುಂಬ ಕಲರ್ಸ್ ಕೂಡ ಅವೈಲೇಬಲ್ ಆಗಿದೆ, ಅದರ ಲಿಂಕನ್ನೆಲ್ಲ ಹಾಕಿರ್ತೇನೆ. ಸೊ ಇಷ್ಟವಾದ ಕಲರನ್ನು ನಿಮಗೆ ಚೂಸ್ ಮಾಡ್ಬೋದು. ಈ ಒಂದು ಮ್ಯಾಕ್ಸಿ ಡ್ರೆಸ್ ಉಂಟಲ್ಲ ಗೈಸ್, ಇದನ್ನು ಎಷ್ಟು ವಾಶ್ ಮಾಡಿದ್ರೂ ಕೂಡ ಏನಾಗೋದಿಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿ ಇದೆ. ಸೊ ಫ್ರಂಟ್ನಲ್ಲಿ ಹೀಗೆ ದೊಡ್ಡ ಒಂದು ಪಾಕೆಟ್ ಕೂಡ ಬಂದಿದೆ. ಲೆಂತ್ ನೋಡ್ಬೋದು, ತುಂಬ ಒಳ್ಳೆ ಲೆಂತ್ನಲ್ಲಿ ಬಂದಿದೆ, ಮ್ಯಾಕ್ಸಿ ಲೆಂತ್ನಲ್ಲಿ ಬಂದಿದೆ. ಇದರಲ್ಲಿ ಎಲ್ ಮತ್ತು ಎಕ್ಸೆಲ್ ಸೈಜ್ ಅವೈಲೇಬಲ್ ಆಗಿರೋದು. ನಾನೀಗ ಇದರಲ್ಲಿ ಎಕ್ಸೆಲ್ ಸೈಜನ್ನು ತೆಗೆದಿದ್ದೇನೆ. ಸೊ ಈ ಒಂದು ಮ್ಯಾಕ್ಸಿ ಡ್ರೆಸ್ ಉಂಟಲ್ಲ ಗೈಸ್, ಇದನ್ನು ವೇರ್ ಮಾಡುವಾಗ ತುಂಬ ಲೂಸ್ ಆಗಿ ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡ್ಬೋದು, ಇದರ ನೆಕ್ ಶೇಪ್ ಎಲ್ಲ ನೋಡ್ಬೋದು, ಹೀಗೆ ವಿ ನೆಕ್ ಶೇಪ್ನಲ್ಲಿ ಬಂದಿದೆ. ಸೊ ಈ ಒಂದು ಸ್ಲೀವ್ಲೆಸ್ನಲ್ಲಿ ಬಂದಿರುವ ಈ ಮ್ಯಾಕ್ಸಿ ಡ್ರೆಸ್ಗೆ ಈಗ ನಾನು ವೈಟ್ ಟೀ ಶರ್ಟನ್ನು ವೇರ್ ಮಾಡ್ತಾ ಇದ್ದೇನೆ. ವೈಟ್ ಟೀ ಶರ್ಟ್ ಮೀನ್ಸ್ ಇದು ಫುಲ್ ಸ್ಲೀವ್ನಲ್ಲಿ ಬಂದಿರುವ ಹೈ ನೆಕ್ ಟೀ ಶರ್ಟ್ ಉಂಟಲ್ಲ, ಅದನ್ನು ವೇರ್ ಮಾಡ್ತಾ ಇದ್ದೇನೆ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆಗ. ಇದರಲ್ಲಿ ಪಿಂಕ್, ಗ್ರೇ, ಬ್ಲ್ಯಾಕ್ ಮತ್ತು ಬ್ಲೂ ಕಲರ್ ಎಲ್ಲ ಅವೈಲೇಬಲ್ ಆಗಿದೆ. ಅದರ ಲಿಂಕನ್ನೆಲ್ಲ ಹಾಕಿರ್ತೇನೆ. ಸೊ ಇಷ್ಟವಾದದನ್ನು ನಿಮಗೆ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಇದನ್ನು ವೇರ್ ಮಾಡಿದ ನಂತರ ಹೇಗಿರುತ್ತೆ ಅಂತ ನೋಡೋಣ. ಇದಕ್ಕುಂಟಲ್ಲ ಗೈಸ್, ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ, four point five star rating ಸಿಕ್ಕಿದೆ. ಸೊ ಇದನ್ನು ವೇರ್ ಮಾಡಿದಾಗ ನೋಡ್ಬೋದು ಗೈಸ್, ಹೀಗೆ ಇದೆ. ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದು, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಇದೆ. ಇದರಲ್ಲಿ ಬಂದಿರುವ ಎಲ್ಲ ಕಲರ್ಸ್ ಕೂಡ ತುಂಬ ಚೆನ್ನಾಗಿ ಇದೆ. ಮತ್ತು ಗೈಸ್, ಈ ಒಂದು ಮ್ಯಾಕ್ಸಿ ಡ್ರೆಸ್ ಬಂದಿದ್ದು ಕಾಟನ್ ಬ್ರ್ಯಾಂಡ್ ಫ್ಯಾಬ್ರಿಕ್ನಲ್ಲಿ ಬಂದಿದೆ. ಸೊ ಇದರ ಬ್ಯಾಕ್ ಸೈಡ್ ಎಲ್ಲ ನೋಡ್ಬೋದು, ಹೀಗೆ ಬಂದಿರೋದು. ಗೈಸ್, ಈ ಒಂದು ಮ್ಯಾಕ್ಸಿ ಡ್ರೆಸ್ ಉಂಟಲ್ಲ ಗೈಸ್, ತುಂಬ ವೈರಲ್ ಆಗಿದೆ ಶಾರ್ಟ್ಸ್ನಲ್ಲಿ ಮತ್ತು ರೀಲ್ಸ್ನಲ್ಲೆಲ್ಲ ನೀವು ನೋಡಿರ್ಬೋದು. ತುಂಬ ಕ್ರಿಯೇಟರ್ಸ್ ಇದರಲ್ಲಿ ಬೇರೆ ಬೇರೆ ಕಲರ್ಸನ್ನು ವೇರ್ ಮಾಡಿ ತೋರಿಸಿದ್ದಾರೆ. ನಾನು ಈಗ ಇದರಲ್ಲಿ ಲೈಟ್ ಬ್ಲೂ ಕಲರನ್ನು ವೇರ್ ಮಾಡ್ತಾ ಇದ್ದೇನೆ, ತುಂಬ ಚೆನ್ನಾಗಿ ಇದೆ. ಸೊ ರೇಟ್ ಅಂತೂ ಗೈಸ್ ತುಂಬ ಅಂದರೆ ತುಂಬ ಕಡಿಮೆ ರೇಟ್ಗೆ ಸಿಗ್ತಾ ಇದೆ. ಅದು ಇಷ್ಟು ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿರುವ ಒಂದು ಮ್ಯಾಕ್ಸಿ ಡ್ರೆಸ್ ಇದು. ಸೊ ಇದರ ರೇಟ್ ಎಷ್ಟಿದೆ ಅಂತ ನೋಡೋಣ. ಬರೀ ಆರುನೂರ ಅರವತ್ತು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಆರುನೂರ ತೊಂಬತ್ತೇಳು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು, ಇದಕ್ಕೀಗ ನಾನು ವೇರ್ ಮಾಡಿರುವ ಫುಲ್ ಸ್ಲೀವ್ನ ಶರ್ಟ್ ಉಂಟಲ್ಲ, ಅದರ ಲಿಂಕ್ ಕೂಡ ಹಾಕಿರ್ತೇನೆ, ನೋಡ್ಬೋದು. ಅದರಲ್ಲಿ ಕೋಂಬೋ ಆಗಿ ಹೀಗೆ ಎರಡು ಟೀ ಶರ್ಟ್ ಸಿಗುತ್ತೆ, ಬ್ಲ್ಯಾಕ್ ಹಾಗೂ ವೈಟ್ ಕಲರ್ ಸಿಗುತ್ತೆ. ಅದರಲ್ಲಿ ತುಂಬ ಎರಡು ಎರಡು ಕಲರ್ಸ್ನ ಬೇರೆ ಬೇರೆ ಕಲರ್ಸ್ನ ಕೋಂಬೋಸ್ ಕೂಡ ಅವೈಲೇಬಲ್ ಆಗಿದೆ. ಸೊ ಇಷ್ಟವಾದ ಕಲರನ್ನು ನಿಮಗೆ ಚೂಸ್ ಮಾಡ್ಬೋದು. ಈ ಬ್ಲ್ಯಾಕ್ ಮತ್ತು ವೈಟ್ ಪರ್ಚೇಸ್ ಮಾಡಿದರೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಈ ಒಂದು combo high neck T shirt ನೋಡ್ಬೋದು ಗೈಸ್, ಬರೀ ಇನ್ನೂರ ಎಪ್ಪತ್ತು ರೂಪಾಯಿಗೆ ಸಿಗ್ತಾ ಇದೆ.
ಆಲ್ರೆಡಿ ಇದನ್ನೀಗ ಹದಿನೈದು ಸಾವಿರ ಮಂದಿ ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ, ಫೋರ್ ಸ್ಟಾರ್ ರೇಟಿಂಗ್ ಸಿಕ್ಕಿದೆ. ಮತ್ತು ಇದರಲ್ಲಿ ಸ್ಮಾಲ್ ಟು ಡಬಲ್ ಎಕ್ಸೆಲ್ ವರೆಗೆ ಸೈಜ್ ಕೂಡ ಅವೈಲೇಬಲ್ ಆಗಿದೆ. ಇದರಲ್ಲಿ ಬ್ರೌನ್ ಬ್ಲ್ಯಾಕ್ ಮತ್ತು ಬ್ರೌನ್ ಬೀಜ್, ಮತ್ತೊಂದು ಬ್ಲ್ಯಾಕ್ ಮೆರೂನ್ ಮತ್ತು purple black colour combo set available ಆಗಿದೆ. ಇಷ್ಟವಾದದನ್ನು ನಿಮಗೆ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವ ಈ ಟೂ ಪೀಸ್ ಕುರ್ತಿ ಸೆಟ್ ಬಂದು ಇದು ನಾನು ಸೆವೆನ್ ಮಂತ್ಸ್ ಬಿಫೋರ್ ಪರ್ಚೇಸ್ ಮಾಡಿರೋದು ಮತ್ತು ಇದರ ವಿಡಿಯೋ ಕೂಡ ಹಾಕಿದ್ದೇನೆ. ಸೊ ಇದನ್ನು ನಾನು ಪರ್ಚೇಸ್ ಮಾಡುವಾಗ ಹೇಗೆ ಇತ್ತು ಅದೇ ಥರನೇ ಇದೆ. ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ, ನೋಡ್ಬೋದು. ತುಂಬ ಒಳ್ಳೆ ಕಲರ್ ಕಾಂಬಿನೇಷನ್ ಇದು, ಲೈಟ್ ಬ್ಲೂ ಹಾಗೂ ವೈಟ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಮತ್ತು ಗೈಸ್, ಇದಕ್ಕೆ ತುಂಬ ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ, four point two star rating ಹಾಗೂ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. ಸೊ ಇದನ್ನು ನಾನು ವಿಡಿಯೋ ಹಾಕಿದಾಗ ತುಂಬ ಮಂದಿ ಇದನ್ನು ಪರ್ಚೇಸ್ ಮಾಡಿದ್ರು. ಇದರಲ್ಲಿ ತುಂಬ ಸೈಜ್ ಕೂಡ ಅವೈಲೇಬಲ್ ಆಗಿದೆ, ಸ್ಮಾಲ್ ಟು ಡಬಲ್ ಎಕ್ಸೆಲ್ ವರೆಗೆ ಸೈಜ್ ಬಂದಿದೆ. ಮತ್ತು ತುಂಬ ಒಳ್ಳೆಯ ರಯಾನ್ ಫ್ಯಾಬ್ರಿಕ್ನಲ್ಲಿ ಬಂದಿರುವ ಕುರ್ತಿ ಸೆಟ್ ಇದು. ಸೊ ಇದನ್ನು ನಾನು ಪರ್ಚೇಸ್ ಮಾಡುವಾಗ ಹೇಗೆ ಇತ್ತು ನೋಡ್ಬೋದು ಗೈಸ್, ಅದೇ ಥರನೇ ಇದೆ, ಏನಾಗಿಲ್ಲ. ಕಲರ್ ವೈಸ್ ಆದ್ರೂ ಮತ್ತು ಕ್ವಾಲಿಟಿ ವೈಸ್ ಆದ್ರೂ ತುಂಬ ಚೆನ್ನಾಗಿ ಇದೆ. ಸೊ ಈ ಕುರ್ತಿಯ ಬ್ಯಾಕ್ ಸೈಡ್ ನೋಡ್ಬೋದು ಗೈಸ್, ಹೀಗೆ ಬಂದಿದೆ. ಕುರ್ತಿಯಲ್ಲಿ ಪಾಕೆಟ್ ಕೂಡ ಬಂದಿದೆ. ಸೊ ಇದರ ಪ್ಯಾಂಟ್ ನೋಡ್ಬೋದು, ಹೀಗೆ ವೈಟ್ ಕಲರ್ನಲ್ಲಿ ಪಲಾಜೋ ಪ್ಯಾಂಟ್ ಬಂದಿರೋದು. ಸೊ ಇದನ್ನು ವೇರ್ ಮಾಡಿದಾಗ ನೋಡ್ಬೋದು ಗೈಸ್, ಹೀಗೆ ಇದೆ. ಸೊ ತುಂಬ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದು. ಪಾಕೆಟ್ ಎಲ್ಲ ಬಂದುಬಿಟ್ಟು ತುಂಬ ಚೆನ್ನಾಗಿ ಇದೆ. ಸೊ ಈ ಒಂದು ಟೂ ಪೀಸ್ ಕುರ್ತಿ ಸೆಟ್ ಉಂಟಲ್ಲ ಗೈಸ್, ಇದರ ರೇಟ್ ಕೂಡ ತುಂಬ ಅಂದರೆ ತುಂಬ ಕಡಿಮೆ ರೇಟ್ಗೆ ಸಿಗ್ತಾ ಇದೆ. ಸೊ ಇದರ ರೇಟ್ ನೋಡ್ಬೋದು, ಬರೀ ನಾನ್ನೂರು ರೂಪಾಯಿಗೆ ಸಿಗ್ತಾ ಇರೋದು. ಸೊ ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ನೆಕ್ಸ್ಟ್ ನಾನು ತೋರಿಸ್ತಾ ಇರುವ ಈ ಟೂ ಪೀಸ್ ಕುರ್ತಿ ಸೆಟ್ನ ವಿಡಿಯೋ ಕೂಡ ನಾನು ಆಲ್ರೆಡಿ ಹಾಕಿದ್ದೇನೆ. ಇದನ್ನು ನಾನು ಪರ್ಚೇಸ್ ಮಾಡಿ ಸಿಕ್ಸ್ ಮಂತ್ ಆಗಿದೆ. ಸೊ ನಾನು ಪರ್ಚೇಸ್ ಮಾಡುವಾಗ ಹೇಗೆ ಇತ್ತು ಅದೇ ಥರನೇ ಇದೆ. ಇದನ್ನು ನಾನು ತುಂಬ ಸತಿ ವೇರ್ ಮಾಡಿದ್ದೇನೆ, ನೋಡ್ಬೋದು, ಏನಾಗಿಲ್ಲ, ಅಷ್ಟು ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿರುವ ಕಾರ್ಡ್ ಸೆಟ್ ಇದು. ಇದರ ಸ್ಲೀವ್ಸ್ ಎಲ್ಲ ನೋಡ್ಬೋದು ಗೈಸ್, ಹೀಗೆ ತ್ರೀ ಫೋರ್ತ್ ಸ್ಲೀವ್ಸ್ನಲ್ಲಿ ವೀನೆಕ್ ಶೇಪ್ನಲ್ಲಿ ಬಂದಿರುವ ಕುರ್ತಿ ಸೆಟ್ ಇದು. ಮತ್ತು ಇದರ ಬಾಟಮ್ ವೇರ್ ಉಂಟಲ್ಲ ಗೈಸ್, ತುಂಬ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದು, ಪಲಾಜೋ ಟೈಪ್ನಲ್ಲಿ ಬಂದಿದೆ. ಸೊ ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು ಗೈಸ್, ತುಂಬ ಕಡಿಮೆ ರೇಟ್ಗೆ ಸಿಗ್ತಾ ಇದೆ. ಸೊ ಇದರ ರೇಟ್ ನೋಡ್ಬೋದು, ಬರೀ ಮುನ್ನೂರ ತೊಂಬತ್ಮೂರು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ನಾನ್ನೂರ ಹದಿನೈದು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ಇವತ್ತಿನ meesho ಕುರ್ತಿ ಕಲೆಕ್ಷನ್ಸ್ ಇಷ್ಟೇ ಇರೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching the video.